ಸ್ವಲ್ಪ ಕಾಸು ಮಾಡಬೇಕು ನೋಡಿ. ಹಾಗಾಗಿ ಗೈಸ್, ಎಂಥದಲ್ಲ ಫ್ರೆಂಡ್ಸ್, ನನಗೆ ಯೂಟ್ಯೂಬಿಂದು ಪೇಮೆಂಟ್ ಬಿಟ್ಟರೆ ನನ್ನ ಕೈಗೆ ಸಿಕ್ಕುವಂಥದ್ದು ತೋಟದಲ್ಲಿ ಮರದಲ್ಲಿ. ಹಾಗೆ ಇದನ್ನೇ ಕೊಯ್ಯೋದು ನೋಡಿ. ಇಲ್ಲಿ ನಮ್ಮನೆ ಬುಲ್ಲ ಮತ್ತು ಬೀರ, ನಮ್ಮ ಮಲ್ಲಿಕಣ್ಣದ ಅವತಾರನ ಬೀರ. ಫ್ರೆಂಡ್ಸ್, ನಿನ್ನೆ ಹೊನ್ನಾವರ ಜಾತ್ರೆಗೆ ಹೋಗಿದ್ವಿ ನೋಡಿ. ಆಗ ನನಗೆ ಅಲ್ಲಿ ದೇವರಿಂದ ಒಂದು ಗಿಫ್ಟ್ ಸಿಕ್ಕಿದೆ. ಏನು ಅಂತ ನಿಮಗೆ ಇವಾಗ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Hi friends, ಇವಾಗ ನಾನು ಸುಂದರಿಯವರಿಗೆಲ್ಲ ಕಚ್ಕೊಡೋಕೆ ಬಂದಿದೆ. ಹಾಗೆ ನೋಡಿ ಸುಂದರಿಯವರೆಲ್ಲ ಎಂತ ಮಾಡ್ತಿದ್ದಾರೆ ಅಂತ. ಅಲ್ಲ ಶಿಂಗರಿ ಸಿಂಗರಿ ಸಿಂಗರಿ ಲಕ್ಷ್ಮೀಶ್ನನ್ನು ನೋಡ್ತಿದ್ದಾಳೆ. ಚಂದ ತೋರ್ಸ. ಕೋಳಿ ಇದು ಮಾಡ. ಈಗ ಸ್ವಲ್ಪ ಅದೇ ನಮ್ಮಲ್ಲಿ ಕೋಳಿ. ಇದು ಗಡಿ ಹಬ್ಬಲಾಗಿದ್ದು ನೋಡಿ, ಅದಕ್ಕೆಲ್ಲನೂ ಕೋಳಿ ಎಲ್ಲನೂ ಕೊಡೋದಿತ್ತಲ್ಲ, ಎಲ್ಲ ಕೊಟ್ಟಾಯಿತು. ಹಾಗೆ ಈಗ ಸ್ವಲ್ಪ ಏನೋ ಕೋಳಿ ಇದೆ, ಇದೆಲ್ಲ ಈಗ ದೊಡ್ಡಾಗಬೇಕು ನಮ್ಮಲ್ಲಿ. ಅದು ಒಂದು ಎಂತೇಳಿ ಕೋಳಿ ಜಗಳ ಮಾಡ್ಕೊಂತ ಇತ್ತು ನೋಡಿ, ಆ ಕೋಳಿನೆಲ್ಲ ಗಡಿ ಹಬ್ಬಕ್ಕೆ ತೆಗೆದ್ವಿ ನಾವು. ಈಗ ಒಂದು ಸ್ವಲ್ಪ ಸಣ್ಣ ಸಣ್ಣ ಮರಿಗಳಿರೋದಷ್ಟೇ, ಅದು ಈಗ ದೊಡ್ಡಾಗಬೇಕು ನಮಗೆ. ಇದು ಇಲ್ಲೆಲ್ಲ ಇದು ಹಾಕಿರಲ್ಲ.
ಫ್ರೆಂಡ್ಸ್, ಸಮಯ ಬಂದು ಈಗ 4 ಗಂಟೆ ಆಯಿತು. ನಾವು ಚಾಕಣ್ಣು ಮತ್ತು ಎಂತ ಹೇಳಿ ವಡೆ, ಅಕ್ಕಿ ವಡೆಯನ್ನು ತಿಂದ್ಕೊಂಡು ಈಗ ತೋಟಕ್ಕೆ ಬಂದೆ. ಎಂತಕ್ಕೆ ಅಂದರೆ ಸ್ವಲ್ಪ ಕಾಸು ಮಾಡಬೇಕು ನೋಡಿ, ಹಾಗಾಗಿ ಗೈಸ್. ಎಂಥದಲ್ಲ ಫ್ರೆಂಡ್ಸ್, ನನಗೆ ಯೂಟ್ಯೂಬಿಂದು ಪೇಮೆಂಟ್ ಬಿಟ್ಟರೆ ನನ್ನ ಕೈಗೆ ಸಿಕ್ಕುವಂಥದ್ದು ತೋಟದಲ್ಲಿ ಎಂತ ಅಡಿಕೆ ಮರದ ಹಾಳೆ, ಆಮೇಲೆ ಜಾಯಿಕಾಯಿ, ಹಾಗೆ ಸಣ್ಣ ಪುಟ್ಟ ಏನಾದ್ರು ಇದ್ದರೆ ಅಂದರೆ ಗೇರು ಬೀಜ ಆಗಿರ್ಬೋದು, ಈಗ ಸಣ್ಣ ಪುಟ್ಟ ಈ ಥರದ ಬೆಳೆಗಳೇ ನನ್ನ ಕೈಗೆ ಸಿಕ್ಕೋದು. ಅಂದರೆ ಇದನ್ನು ನಾನೇ ಬಳಸ್ಕೊಳ್ಳೋದು, ಇದರ ದುಡ್ಡೆಲ್ಲನೂ. ಲಕ್ಷ್ಮೀಶ್ಗೆ ಕೇಳಿ ಶಾಕ್ ಆಗ್ತಾಯಿದೆ ಅಲ್ಲ. ಲಕ್ಷ್ಮೀಶ, ಲಕ್ಷ್ಮೀಶ ಹಾಯ್ ಹಾಯ್ ಮಾಡು, ಹಾಯ್ ಮಾಡ ಅಜ್ಜಿ ಸೊಕ್ಕು ಲಕ್ಷ್ಮೀಶ್ಗೆ ಫ್ರೆಂಡ್ಸ್. ಹಾಗೆ ಮತ್ತೆಂತ ಹೇಳಿ, ಈ ಥರದ ಬೆಳೆಗಳು ಮಾತ್ರ ನನ್ನ ಕೈಗೆ ಸಿಕ್ಕೋದು ಹಣ. ಈ ಅಡಿಕೆ ಆಗಿರ್ಬೋದು, ಬಾಳೆಕಾಯಿ, ತೆಂಗಿನಕಾಯಿ, ಆಮೇಲೆ ಕಾಳುಮೆಣಸು, ಇದೆಲ್ಲನೂ ದಾದನ ಕಡೆಯವರು ಬಳಸ್ಕೊಳ್ಳೋದು. ಹಾಗೆ ಮತ್ತು ಅದಕ್ಕಾಗಿ ಅದನ್ನೇ ಕೊಯ್ಯೋದಕ್ಕೆ ಬಂದಿದ್ವಿ ಇವಾಗ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಚಾರ ಏನಂತಂದರೆ, ಈ ಅಡಿಕೆ ಮರದ ಹಾಳೆಗಳನ್ನಾಗಿರ್ಬೋದು, ಈ ಜಾಯಿಕಾಯೆಲ್ಲನೂ ಹೆಂಗೆ ಕೆಲಸ ಮಾಡಬೇಕು ಅಂದರೆ ಪ್ರತಿದಿನವೂ ಕೆಲಸ ಮಾಡಬೇಕಾಗ್ತದೆ ನೋಡಿ. ಹಾಗಾಗಿ ಆ ಕೆಲಸ ಮಾಡೋಳು ನಾನೊಬ್ಬಳೇ, ಪೇಷನ್ಸ್ ಇರೋದು ನನಗೊಬ್ಳಿಗೆ ಆ ಥರ ಕೆಲಸ ಮಾಡೋದಕ್ಕೆ. ಅಮ್ಮನಿಗಾಗಿರ್ಬೋದು, ದಾದನಿಗೆ, ಅಣ್ಣನಿಗೆ ಈ ಥರ ಕೆಲಸ ಎಲ್ಲ ಹೇಳೋಕ್ಕೆ ಆಗೋದಿಲ್ವಾ. ಹಾಗಾಗಿ ನಾನು ಸ್ವಲ್ಪ ಅದನ್ನು ಕೆಲಸ ಮಾಡಿ ಅದ್ರ ಬಂದಿರುವಂಥ ಹಣವನ್ನು ನಾನೇ ಬಳಸ್ಕೊಳ್ಳೋದು. ಹಾಗಾಗಿ ಈಗ ಸ್ವಲ್ಪ ಜಾಯಿಕಾಯೆಲ್ಲನೂ ಆಗೋದಕ್ಕೆ ಶುರುವಾಗಿದೆ. ಮತ್ತು ಅಡಿಕೆ ಮತ್ತು ಹಾಳೆ ಎಲ್ಲ ದಿನ ಮಾಡ್ತೇನೆ ನೋಡಿ. ಜಾಯಿಕಾಯಿನೂ ಅಷ್ಟೇ, ಮಳೆಗಾಲದಲ್ಲಿ ಜಾಸ್ತಿ ಹಣ್ಣಾಗ್ತದೆ. ಈಗ ಸ್ವಲ್ಪ ಸಿಗ್ತಾ ಇದೆ, ಅಂದರೆ ಅದು ಹಣ್ಣಾಗಿದೆ, ಅಲ್ಲಿ ಗಿಡದಲ್ಲೇ ಒಡೆದಿರ್ತದೆ. ನಾನು ನಿಮಗೆ ತೋರಿಸ್ತೆ ಇವಾಗ ಹೆಂಗೆ ಹಾಕೊಂಡಿದೆ ಅಂಥೇಳಿ. ಅದನ್ನೇ ಸ್ವಲ್ಪ ಸ್ವಲ್ಪನೇ ಕೊಯ್ದು ಒಣಗಿಸ್ಕೊಂತ ಇರೋದು. ಆಮೇಲೆ ಒಂದು ಸ್ವಲ್ಪ ಆದಮೇಲೆ ಕೆ ಜಿಗಟ್ಟಲೆ ಆದಮೇಲೆ ತಗೊಂಡೋಗಿ ಮಾರಾಟ ಮಾಡೋದು. ಜಾಯಿಕಾಯಿಗೆ ರೇಟ್ ಇರ್ತದೆ, ಆದರೆ ಇವಾಗ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಕೇಳಲಿಲ್ಲಲ್ಲ ನಾನು. ಹಂಗಾಗಿ ಗೈಸ್. ಮತ್ತು ಏನಂತಾರೆ, ಕೆಲವೊಬ್ಬರು ಜಾಯಿಕಾಯಿ ಮತ್ತು ರಾಮಪತ್ರೆ ಎರಡನ್ನೂ ಕೂಡ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದಾರೆ. ಜಾಯಿಕಾಯಿ ಮತ್ತು ರಾಮಪತ್ರೆ ಎರಡನ್ನೂ ಬೇರೆ ಬೇರೆಯೇ ಇದೆ, ಅದನ್ನು ಒಂದೇ ಅಂತ ತಿಳ್ಕೊಬಿಟ್ಟಾರೆ. ಅಲ್ಲ, ಜಾಯಿಕಾಯಿನೇ ಬೇರೆ, ರಾಮಪತ್ರೆನೇ ಬೇರೆ, ಎಲ್ಲನೂ ಕೂಡ ಡಿಫ್ರೆನ್ಸೇ ಇದೆ ಅದು. ಜಾಯಿಕಾಯಿ ಆಗುವಂಥ ಸೀಸನ್ನೇ ಬೇರೆ, ರಾಮಪತ್ರೆ ಆಗುವಂಥ ಸೀಸನ್ನೇ ಬೇರೆ. ಜಾಯಿಕಾಯಿ ಈಗ ಆಗ್ತದೆ, ಈಗ ಒಂದು ಮೇ ತಿಂಗಳಿಂದ ಶುರುವಾಗಿ ಜೂನ್ ಜುಲೈವರೆಗೂ ಇರ್ತದೆ ಜಾಯಿಕಾಯಿ. ರಾಮಪತ್ರೆ ಅಕ್ಟೋಬರಿಂದ ಶುರುವಾಗ್ತದೆ, ಡಿಸೆಂಬರ್ವರೆಗೂ, ಡಿಸೆಂಬರ್ ಜನವರಿವರೆಗೂ ಇರ್ತದೆ. ಹಾಗೆ ಮರ ಆಗಿರ್ಬೋದು, ಹೂವು, ಕಾಯಿ ಎಲ್ಲನೂ ಕೂಡ ಚೇಂಜು. ಅದು ಹೆಂಗೆ ಕನ್ಫ್ಯೂಸ್ ಆಗ್ತದೆ ಅಂತಂದರೆ, ಕಾಯಿ ಒಳಗಡೆ ಇರುವಂಥ ಹೂವು ಮತ್ತು ಬೀಜ ತೆಗೆಯೋದ್ರಿಂದ ಕನ್ಫ್ಯೂಸ್ ಆಗ್ತದೆ. ಅಂದರೆ ಅದು ಮತ್ತು ಇದು ಎರಡನ್ನೂ ಸೇಮ್ ಇರ್ತದೆ ನೋಡಿ, ಅದೊಂದು ಪೋರ್ಷನ್ನು. ಹಾಗಾಗಿ ಅದರಿಂದ ಕನ್ಫ್ಯೂಸ್ ಆಗೋದು ಫ್ರೆಂಡ್ಸ್. ಹಾಗೆ ಮತ್ತೆಲ್ಲನೂ ಕೂಡ ಸೇಮ್ ಇರೋದ್ರಿಂದ ಆ ಥರ ಆಗ್ತದೆ. ಹಾಗೆ ಅದೆಲ್ಲನೂ ಕೂಡ ಬೇರೆಯೇ ಇರೋದು. ಹಾಗೆ ಫ್ರೆಂಡ್ಸ್, ಇದೊಂದು ವಿಚಾರ ನಿಮ್ಮ ಹತ್ರ ಹೇಳ್ಕೊಂಡು ಇವತ್ತು 4 ಗಂಟೆ ನಂತರ ಕೆಲಸವನ್ನು ಶುರು ಮಾಡುವ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದದ್ದು. ನೋಡಿ, ಹಣ್ಣು ಇರ್ತದೆ ಮರದಲ್ಲಿ, ಹಾಗೆ ಇದನ್ನೇ ಕೊಯ್ಯೋದು. ಮರದಲ್ಲಿ ಹಿಂಗೆ ಹಾಕೊಂಡಿರ್ತದೆ ನೋಡಿ, ಈ ಥರ ಹಾಕೊಂಡಿರ್ತದೆ. ಇದನ್ನೇ ಕೊಯ್ದು ಬಿಟ್ರೆ ಆಯ್ತು, ಈ ಥರ ಚಂದ ಜಾಯಿಗೆ ಸಿಗ್ತದೆ. ಹಾಗೆ ಇದನ್ನೆಲ್ಲ ಒಗೆಯೋದು, ಇದು ಮಾತ್ರ ತಕ್ಕೊಳ್ಳೋದು. ಫ್ರೆಂಡ್ಸ್ ನೋಡಿ, ಇವತ್ತು ಇಷ್ಟು ಜಾಯ್ಕೆ ಸಿಕ್ತು. ಎಷ್ಟಿದೆ? 2, 4, 6, 8, 10, 12 ಜಾಯ್ಕೆ ಇದೆ. ಇವತ್ತೆಷ್ಟು ಸಿಕ್ತು. ದಿನ ಇದೇ ಥರ ಕೆಲಸ ಮಾಡ್ತಾ ಇರಬೇಕು. ಹಂಗಾಗಿ ದಾದನ ಕಡೆ ಕೆಲಸಕ್ಕೆ ಬರ್ತಾ ಇರೋದು. ನಾನೇ ಮಾಡೋದು. ಇದು ಎರಡು ಬಿಸಿಲಿನ ಎಫೆಕ್ಟ್ಗೆ ಬಿದ್ದಿರೋದು. 10 ಮರದಲ್ಲೇ ಹಣ್ಣಾಗಿರುವಂಥದ್ದು ಚಾಯ್ಕೆ ಸಿಕ್ಕಿದ್ದು. ಹಾಗೆ ದಿನಾನು ಕೂಡ ಹನಿ ಹನಿ ಕೂಡಿ ಹಳ್ಳ ಅಂತಾರೆ ನೋಡಿ, ಸೇಮ್ ಅದೇ ಥರನೇ ಇದರ ಕೆಲಸ ಎಲ್ಲನೂ. ನೋಡಿ ಇಲ್ಲಿ ನಮ್ಮನೆ ಬುಲ್ಲ ಮತ್ತು ಬೀರನ ಮಲಿಕಣ್ಣದ ಅವತಾರನ. ಬೀರ ಅದು ಹೆಂಗೆ ಮಲಿಕಣ್ಣೋದು ನೋಡಿ, ಪಾಪ ಬುಲ್ಲನ ಮೈ ಮೇಲೆ ಹೆಂಗೆ ಮಲಗೋದು. ಇವನು ನಮ್ಮ ಮೈ ಮೇಲೆ ಮಲಗೋದಿದ್ರು ಹಾಗೆ ನೋಡಿ, ಮೈ ಮೇಲೆ ಮಲಗಬೇಕು, ಯಾರ್ದಾರು ಮೈ ಮೇಲೆ ಇರಬೇಕು ಅಂತೂ. ಮನುಷ್ಯರ ಮೈ ಮೇಲಾಗಲಿ, ರಾಕಿ ಮೈ ಮೇಲೂ ಹಿಂಗೆ ಮಲಿಕೊಳ್ಳೋದು, ಬುಲ್ಲನ ಮೈ ಮೇಲೂ ಹಿಂಗೆ ಮಲಿಕೊಳ್ಳೋದು. ಇವನು ಇದನ್ನೆಲ್ಲ ಅಂಟ್ಕೊಂಡೇ ಇರಬೇಕು ಯಾರಿಗಾದ್ರೂ ಹಾಗೆ ನೋಡಿ. ಬುಲ್ಲನಿಗೆ ಅವನು ಮಲಗೋದು ಲಕ್ಷಣ ಇಲ್ಲ ಅನ್ಬೇಕು, ಆ ಥರ ಮಲಗಿದ್ದಾನೆ ಅಲ್ಲ ಬುಲ್ಲ. ನೋಡ ಬುಲ್ಲನೆ, ಬೀರ ಹೆಂಗೆ ಮಾಡ್ರಿ ಇಟ್ಟು ಹೇಳಿ ನಿನ್ನ ಮೈ ಮೇಲೆ ನೋಡ ಬುಲ್ಲ, ನೋಡ ಬೀರನ್ ನೋಡ ಎಂತ ಮಾಡ್ಕೊಂಡ ಹೇಳಿ ನಿನ್ನ ಮೈ ಮೇಲೆ. ಬುಲ್ಲಣ್ಣ, ಮೈ ಬುಲ್ಲಣ್ಣ, ಪಾಪ ಬುಲ್ಲಣ್ಣ. ಅದ್ರ ಹುಳುಕು ಇದ್ದಾನೆ ಅವನು, ತೋರಿಸ್ಕೊಳ್ಳೋದಿಲ್ಲ. ಆದರೆ ಇವನಷ್ಟು ಲಿಗಡಿ ಎಲ್ಲ ನಮ್ಮನೆ ಬುಲ್ಲ, ಇವನೇ ಭಾರಿ ಲಿಗಡಿ. ಬೀರ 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 ಮುದ್ದು ಬೀರಣ್ಣ. ಫ್ರೆಂಡ್ಸ್, ನಿನ್ನೆ ಹೊನ್ನಾವರ ಜಾತ್ರೆಗೆ ಹೋಗಿದ್ವಿ ನೋಡಿ. ಆಗ ನನಗೆ ಅಲ್ಲಿ ದೇವರಿಂದ ಒಂದು ಗಿಫ್ಟ್ ಸಿಕ್ಕಿದೆ, ಏನು ಅಂತ ನಿಮ್ಗೆ ಇವಾಗ ಶೇರ್ ಮಾಡುವ ಅಂದ್ಕೊಂಡೆ. ನಿನ್ನೆ ಬ್ಲಾಗಲ್ಲಿ ತೋರಿಸುವ ಅಂದ್ಕೊಂಡೆ, ನಾನು ಗಿಫ್ಟನ್ನು ತೆಗೆದು ಬ್ಯಾಗಲ್ಲಿ ಹಾಕಿಬಿಟ್ಟಿದ್ದೆ ನೋಡಿ, ಹಾಗಾಗಿ ತೋರಿಸೋದಕ್ಕಾಗಿರಲಿಲ್ಲ ಫ್ರೆಂಡ್ಸ್. ಹಾಗೆ ರಥವನ್ನೆಲ್ಲ ಎಳ್ಕೊಂಡು ಹೋಗುವಾಗ ಎಂತ ಹೇಳಿ, ರಥಕ್ಕೆಲ್ಲ ಇದು ಫಲಾವಳಿಯನ್ನು ತೂಗ್ತಾರೆ ನೋಡಿ, ತರಕಾರಿ, ಹಣ್ಣು, ಹೀಗೆ ವಿಶೇಷವಾದದ್ದನ್ನೆಲ್ಲ.
ಹಾಗೆ ಅಲ್ಲಿ ರಥವನ್ನು ಎಳ್ಕೊಂಡು ಹೋಗುವಾಗ ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ರ, ನಮ್ಮ ಹತ್ರ ಇದು ಬದನೆಕಾಯಿ ಬಿದ್ದೋಯ್ತು. ಹಾಗೆ ಹೆಕ್ಕೊಂಡು ಬಂದೆ ಗೈಸ್ ನಾನು. ಹಾಗೆ ಸುಮ್ಮನೆ ಅಲ್ಲಿ ಮತ್ತೆ ಹಾಳಾಗೋಗ್ತಿತ್ತಲ್ಲ, ಹಾಗಾಗಿ ದೇವರಿಂದ ಒಂದು ಗಿಫ್ಟ್ ಸಿಕ್ಕಿದೆ ಅಂದ್ಕೊಂಡು ಜಾತ್ರೆಗೆ ತಗೊಂಡು ಬಂದಿದ್ದು. ನಿಮಗೆ ಇದನ್ನು ತೋರಿಸುವ ಅಂತ ಇವಾಗ ತೋರಿಸಿದ್ದು ಆಯಿತಾ ಗೈಸ್. ಚೆನ್ನಾಗಿದೆ ನೋಡಿ ಬದನೆಕಾಯಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಮರದಲ್ಲಿ ಒಂದು ಬಾಳೆಗೊನೆ ಹಣ್ಣಾಗಿದೆ. ಹಾಗೆ ಈಗ ತೆಗೆಯೋದಕ್ಕೆ ಬಂದೆ ನಾನು. ಮನೆಯಲ್ಲಿ ಯಾರೂ ಇಲ್ಲ ನೋಡಿ. ಇದೆಲ್ಲನೂ ಪಕ್ಷಿ ಎಲ್ಲ ತಿನ್ಕೊಂಡು ಹೋಗ್ಬಿಡ್ತದೆ, ಎಲ್ಲ ಹಣ್ಣಾಗಿ ಉದುರೋಗ್ತಾ ಇದೆ. ಹಾಗಾಗಿ ನಾನೇ ತೆಗೆಯೋದಕ್ಕೆ ಬಂದಿದ್ದೆ ಆಯಿತಾ. ಬಾಳೆ ಮರ ಕಡ್ದು ಬಾಳೆಗೊನೆಯನ್ನು ತೆಗಿತೀನಿ ಹೇಗೆ ಅಂತ ನೋಡಿ ಆಯಿತಾ ಗೈಸ್. ಇದು ಬಾಳೆಗೊನೆ ಫುಲ್ ಹಣ್ಣಾಗಿಬಿಟ್ಟಿತ್ತು ನೋಡಿ. ಅಯ್ಯಯ್ಯೋ, ಬಿದ್ದೆ ಹೋಗ್ಬೇಕ. ಬಾಳೆಗೊನೆ ಫುಲ್ ಹಣ್ಣಾಗಿಬಿಟ್ಟಿತ್ತು ನೋಡಿ, ಎಲ್ಲ ಹಣ್ಣೆಲ್ಲ ಉದುರು ಹೋಗ್ತಾ ಇದೆ. ಹಾಗೆ ನೋಡಿ, ಎಲ್ಲ ಬಿದ್ದು ಬಿದ್ದು ಹೋಗಿದೆ ಕಡ್ದದ್ದು. ನೋಡಿ ಫ್ರೆಂಡ್ಸ್, ಎಂಥ ಚಂದ ಹಣ್ಣಾಗದೆ, ಎಲ್ಲ ಉದುರು ಉದುರು ಬಿದ್ದೋಯ್ತು. ಆದರೆ ಎಂತ ಮಾಡ್ತೀವಿ ಹೇಳಿ. ಅದ್ರಾಗೆ ಇತ್ತೀಚೆಗೆ ತೆಗೆದು ಹೇಳಿ ಬಾಳೆ ಮರಕ್ಕೂ ರೋಗ ಬಂದಿದೆ, ಹಣ್ಣೆಲ್ಲ ಒಂಥರ ಆಗಿಬಿಡ್ತದೆ ನೋಡಿ, ಈ ಥರ ಆಗೋದು ಬಾಳೆಹಣ್ಣೆಲ್ಲನೂ ನೋಡಿ. ಈ ಥರ ಇದು ಹಾಳಾಗಿದೆ ನೋಡಿ, ಅಥವಾ ತುಂಬ ಹಣ್ಣಾಗಿರೋದಕ್ಕೆ ಹಾಗಾಗಿದೆ ಅಂತ ಗೊತ್ತಿಲ್ಲ ನೋಡಿ. ಈ ಥರ ಹಾಳಾಯ್ತದೆ ಈಗ ಹಿತ್ಲಾಗೆ ಬಾಳೆಹಣ್ಣು ಎಂತಕ್ಕೆ ನೋಡಿ, ಅಥವಾ ತುಂಬ ಹಣ್ಣಾಗಿ ಹೋಗಿರೋದಕ್ಕೆ ಏನೇನೋ. ಇದು ಚೆನ್ನಾಗಿದೆ, ಅದು ತುಂಬ ಹಣ್ಣಾಗಿರೋದಕ್ಕಂತ ಗೊತ್ತಿಲ್ಲ, ಹಾಳು ಥರ ಆಗಿದೆ. ಇದು ನೋಡಿ ಎಂತ ಚಂದ ಇದಲ್ವ, ತಿನ್ನುವ ಈಗ ಇದನ್ನು. ನೋಡಿ, ಅರ್ಧ ಬಾಳೆಗೊನೆ ಹಾಳಾಗೋಗೋದು, ಇಲ್ಲೇ ಬಿಸಾಡಿದ್ದೀನಿ ಮರದ ಹತ್ರ. ಫ್ರೆಂಡ್ಸ್, ಬಾಳೆಗೊನೆ ಕಡ್ಕೊಂಡು ಬಂದೆ, ಆದರೆ ಪ್ರಯೋಜನನೇ ಆಗಲಿಲ್ಲ. ಅರ್ಧಕ್ಕರ್ಧ ಹಣ್ಣು ಹಾಳಾಗಿ ಹೋಗಿ ಅಲ್ಲೇ ಮರದ ಹತ್ರ ಬಿಸಾಡಿದೆ. ಹಾಗೆ ಇನ್ನೊಂದು ಸ್ವಲ್ಪ ಅಷ್ಟೇ ತಗೊಂಡು ಮನೆಗೆ ಹೋಗ್ತಾ ಇದ್ದೆ ಈಗ.
ಓಕೆ ಫ್ರೆಂಡ್ಸ್, ಸಮಯ ಆಗಿದ್ದು 5 ಗಂಟೆ, 6:30 ಆಯಿತು ಅನ್ಬೇಕು. ಅಷ್ಟು ಇವತ್ತೊಂಥರ ಮೋಡದ ವಾತಾವರಣ ನೋಡಿ. ಹಾಗೆ ಮತ್ತು ಒಂದೊಂದು ಕಡೆಯಿಂದ ಗಾಳಿ ಬರೋದು, ಈಗ ಗಾಳಿನೂ ಕೂಡ ಸ್ವಲ್ಪ ಬೀಸ್ತಾ ಇದ್ದಾವೆ. ಹಾಗೆ ಮತ್ತು ಸಿಕ್ಕಾಪಟ್ಟೆ ಸೆಕೆ ನೋಡಿ, ಮೋಡದ ವಾತಾವರಣ ನೋಡಿ. ಮಳೆ ಬರ್ತದೆ ಅಂತ ಅನಿಸುತ್ತೆ. ಮಳೆ ಬರುವಾಗೆಲ್ಲ ಇದೇ ಥರ ವಾತಾವರಣ ಮತ್ತು ಗಾಳಿ ಜೋರಾಗಿ ಬೀಸ್ತಾ ಇರೋದು. ಹಾಗೆ ಅಷ್ಟು ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ್. ಹಾಗೆ ಮತ್ತು 5 ಗಂಟೆ ಆಗಿದ್ದಷ್ಟೇ ನಂದು ಹಾಳೆಗಳನ್ನೆಲ್ಲ ಕಡ್ದಿದ್ದಾಯಿತು. ಹಾಗೆ ದಿನ ಏನು ಮಾಡ್ತೀನಿ ಅಂತಂದರೆ ಒಂದೊಂದು ತೆಂಗಿನ ಮರಕ್ಕೆ ನಾನು ಸೋಗೆಯನ್ನೇ ಈ ಥರ ಹಾಕೋದು ನೋಡಿ. ಇಲ್ಲಿ ಎಲ್ಲ ಕಡೆಯೂ ಅಷ್ಟೇ, ಎಲ್ಲ ತೆಂಗಿನ ಮರಕ್ಕೂ ಸೋಗೆನೆಲ್ಲ ಹಾಕಿದ್ದಾಯಿತು. ಇನ್ನು ಇಲ್ಲಿ ಒಂದು 7-8 ತೆಂಗಿನ ಮರ ಏನೋ ಇದೆ, ಅದನ್ನು ಹಾಕಿ ಇನ್ನೂ ಕೆಳಗಡೆ ಹೋಗಬೇಕು. ಆಮೇಲೆ ಸ್ವಲ್ಪ ವೀಳ್ಯದೆಲೆ ಎಲ್ಲ ಇರುತ್ತೆ ನೋಡಿ, ಅದಕ್ಕೂ ಕೂಡ ಸೋಗೆನೆಲ್ಲ ಕೊಚ್ಚಿ ಹಾಕಬೇಕು. ಸೋಗೆಯನ್ನು ಹಾಕೋದ್ರಿಂದ ಬೇಗ ನಾವು ಏನು ಗೊಬ್ಬರವನ್ನೆಲ್ಲ ಹಾಕಿರ್ತೀವಿ ನೋಡಿ, ಅದೆಲ್ಲನೂ ಬೇಗ ಅಂತ ಹೇಳಿ ಮಣ್ಣಾಗಿಬಿಡ್ತದೆ. ಹಾಗಾಗಿ ಹಾಕೋದು ಫ್ರೆಂಡ್ಸು. ಮತ್ತು ಎಂತ ಹೇಳಿ, ನಾವು ಹೊಟ್ಟೆ ತುಂಬ ಊಟ ಮಾಡಿದಾಗ ನೀರನ್ನು ಕುಡ್ದಾಗೆಲ್ಲ ಹೇಗೆ ಜೀರ್ಣ ಆಗುತ್ತೆ ನೋಡಿ, ಸೇಮ್ ಅದೇ ಥರನೇ ಸೋಗೆನೂ ಅಷ್ಟೇ. ನನಗೆ ಮತ್ತೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗಿಲ್ಲ ಫ್ರೆಂಡ್ಸ್, ಹಾಗೆ ಎಕ್ಸಾಂಪಲ್ ಕೊಟ್ಟಿದ್ದು ಆಯಿತಾ. ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.